ಸ್ನೇಹಿತರೆ, ಇದು ಅಸಲಿ ಅತ್ತಿಕುಂಟೆ ಎನ್ನುವಂಥ ಒಂದು ಊರು, ಆವಣಿ ಹೋಬಳಿ, ಮುಳಬಾಗಿಲು ತಾಲೂಕು. ನಾವೇನು ಗೃಹ ಪ್ರವೇಶ ಅಂತ ಮಾಡ್ತಾ ಇದ್ದೀವಿ. ಇದು ಆರಂಭವಾದ ದಿನದಿಂದ, ಅಂದರೆ ಎರಡು ಸಾವಿರದ ಹದಿನಾಲ್ಕನೇ ವರ್ಷದಿಂದ ಇಲ್ಲಿಯ ತನಕ ನನ್ನ ಜೊತೆ ಇರತಕ್ಕಂತಹ ಗೆಳೆಯರು ಮತ್ತು ಒಂದು ರೀತಿಯಲ್ಲಿ ಶಿಷ್ಯ ಕೂಡ ಸುಬ್ರಹ್ಮಣ್ಯ ಅಂತ. ಇವರು ನಮ್ಮ ಗೃಹ ಪ್ರವೇಶ ತಂಡದ ಸಕ್ರಿಯ ಸದಸ್ಯರು. ಆರಂಭದಿಂದ ಅನೇಕ ಊರುಗಳಿಗೆ ನಮ್ಮನ್ನು ಕರ್ಕೊಂಡು ಹೋಗಿ ಈ ರೀತಿ ಅನೇಕ ಮನೆಗಳನ್ನು ಪ್ರವೇಶ ಮಾಡಿಸಿ ಒಂದು ರೀತಿಯ ಬೆನ್ನೆಲುಬಾಗಿ ನಿಂತಿರ್ತಕ್ಕಂತಹ ಸುಬ್ರಹ್ಮಣ್ಯ ಅವರ ಮನೆಗೇನೆ ಇವತ್ತು ಬಂದಿದ್ದೇವೆ. ನಮ್ಮ ತಂಡದಲ್ಲಿ ಅನೇಕರಿದ್ದಾರೆ. ಅವರ ಮನೆಗಳನ್ನು ಈಗಾಗಲೇ ನಾವು ಓಪನ್ ಮಾಡಿದ್ದೇವೆ, ಮತ್ತೆ ಅನೇಕರು ಈಗಾಗಲೇ ಬಂದು ಹೋಗ್ತಾ ಇದ್ದಾರೆ. ಆ ರೀತಿಯ ಉದಾರಗೊಂಡಿರ್ತಕ್ಕಂತಹ ಸುಬ್ರಹ್ಮಣ್ಯ ಅವರ ಮನೆಗೂ ಕೂಡ ಈ ಸ್ಟಿಕ್ಕರನ್ನು ನಾವು ಆದರ್ಶವಾಗಿ ಇಲ್ಲಿ ಅಂಟಿಸಿದ್ದೇವೆ. ಸೊ ನಮ್ಮ ತಂಡದಲ್ಲೇ ಇವರು ಇರೋದ್ರಿಂದ ನಾನೇನು ಹೆಚ್ಚಿಗೆ ಹೇಳಬೇಕಾಗಿಲ್ಲ. ಇವರಿಗಾಗ್ಲೇನೆ ಆ ರೀತಿ ಆದರ್ಶಗಳನ್ನ ಮೈಗೂಡಿಸ್ಕೊಂಡಿದ್ದಾರೆ ಮತ್ತೆ ಅದನ್ನ ಅನೇಕರು ಹೇಳ್ತಾ ಇದ್ದಾರೆ. ಸೊ ಸುಬ್ರಹ್ಮಣ್ಯ ಅವರ ಮನೆಗೆ ಇವತ್ತು ಬಂದು ಈ ರೀತಿಯ ಸ್ಟಿಕ್ಕರನ್ನ ಹಾಕೋದಕ್ಕೆ ನನಗಂತೂ ಬಹಳ ಖುಷಿ ಇದೆ. ಇವತ್ತು ಸಂಪೂರ್ಣವಾಗಿ ಕೃಷಿ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಜೊತೆಗೆ ಪತ್ರಿಕೋದ್ಯಮದಲ್ಲೂ ಕೂಡ ಇವರು ಕೆಲಸ ಮಾಡ್ತಾ ಇದ್ದಾರೆ. ಇವರಿಗೆ ಎಲ್ಲ ರೀತಿಯಲ್ಲೂ ಕೂಡ ಒಳ್ಳೇದಾಗಲಿ ಅಂತ ನಾನು ಆಶಿಸ್ತೇನೆ. ಹಾಗೇನೆ ಸುಬ್ರಹ್ಮಣ್ಯ ಕೂಡ ಒಂದೆರಡು ಮಾತನ್ನ ಈ ಸಂದರ್ಭದಲ್ಲಿ ಹೇಳಬೇಕು ಅಂತ ವಿನಂತಿಸ್ತೇನೆ. ಒಂದೆರಡು ಮಾತು
ಸಾರ್ ಈಗಾಗಲೇ ಹೇಳ್ದಂಗೆ ಹತ್ತು ವರ್ಷಗಳಿಂದ ಕೂಡ ಈ ಭಾರತ ಗೃಹಪ್ರವೇಶ ಸಮಿತಿ ಪ್ರಾರಂಭದಿಂದ ಕೂಡ ನಾವಿದ್ದೀವಿ. ಪ್ರಾರಂಭದಲ್ಲಿ ಸುಮಾರು ಅವಮಾನಗಳು, ಟೀಕೆಗಳು, ಟಿಪ್ಪಣಿಗಳು, ವಿಪರೀತವಾದಂಥ ವಿಮರ್ಶೆಗಳಿಗೆ ಒಳಗಾಗಿ ತುಂಬ ನೊಂದ್ಕೊಂಡಿದ್ವಿ. ಏ ಸಮಿತಿನೂ ಬೇಡ, ಇಂತಹ ಕೆಲಸಗಳು ಬೇಡ ಅಂತ ಹೇಳ್ಬಿಟ್ಟು ಕೂಡ ಸುಮಾರು ಸಲ ನಾನು ಹಿಂದೆ ಹೋಗಿದ್ದು ಉದಾಹರಣೆಗಳು ಕೂಡ ತುಂಬ ಇದ್ದಾವೆ. ಅದು ಧೈರ್ಯ ಹೇಗೆ ಬಂತು ಅಂದರೆ ಸಾರಿಂದನೇ ಬಂತು. ಸಾರು ಹೋಗ್ತಾ ಇರ್ತಕ್ಕಂಥ ದಾರಿಯಲ್ಲಿ ನಾವು ನಡೀತಾ ಇರೋದ್ರಿಂದ ನಾವು ಹಿಂದಕ್ಕೆ ಬರೋದಕ್ಕೆ ನಮ್ಗೆ ಸಾಧ್ಯ ಆಗಲಿಲ್ಲ. ಅದೇ ರೀತಿಯಾಗಿ ಇವತ್ತು ಹತ್ತು ವರ್ಷ ಪೂರೈಸಿಕೊಂಡು ನಮಗೆ ಇವತ್ತು ನಮ್ಮನ್ನು ಯಾರೋ ನೋಡಿ ನಗದ್ರು, ನಮ್ಮನ್ನು ವಿಮರ್ಶೆ ಮಾಡಿದ್ರು, ಟೀಕೆ ಟಿಪ್ಪಣಿ ಮಾಡಿದ್ರು, ಅವರು ಇವತ್ತು ನಮ್ಮ ಜೊತೆಗೆ ಬಂದಿರೋದು, ಸೇರ್ಕೊತಾ ಇರೋದು ನಮಗೆ ಇನ್ನೂ ಸಂತೋಷ ಆಗಿದೆ.
ಸೇರ್ಕೊಳ್ತಾ ಇದ್ದಾರೆ.
ಇನ್ನೂ ಇಂಥ ಕೆಲಸಗಳು ಮಾಡೋದಕ್ಕೆ ಒಂದು ಪ್ರೋತ್ಸಾಹ, ಒಂದು ದಾರಿ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ಈ ಮಾತು ಹಂಚ್ಕೊತಾ ಇದ್ದೀನಿ. ನಮಸ್ಕಾರ.
Thank you, thank you Subramanya.